ಮಾಗಡಿ ತಾಲೂಕಿನ ಕೃಷಿಕ ಸಮಾಜದ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಹಿರಿಯರಾದ ತ್ಯಾಗ ದೊರೆಪಾಳ್ಯ ರಂಗಸ್ವಾಮಯ್ಯನವರು ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷರಾಗಿ ಶಿವರತ್ನಮ್ಮನವರು ಪ್ರಧಾನ ಕಾರ್ಯದರ್ಶಿ ಕಾಂತರಾಜು ಖಜಾಂಜಿ ಮಂಜುನಾಥ್ ಜಿಲ್ಲಾ ಪ್ರತಿನಿಧಿ ಗಿರೀಶ್ ವೀರವರು ಆಯ್ಕೆಯಾಗಿದ್ದಾರೆ ತಮ್ಮಾಜಿರವರು ಬಮೂಲ್ ನರಸಿಂಹಮೂರ್ತಿರವರು ಜೆಪಿ ಫೌಂಡೇಶನ್ ಸಂಸ್ಥಾಪಕರು ಹಾಗೂ ದಿಶಾ ಕಮಿಟಿ ಸದಸ್ಯರಾದ ಜೆ ಪಿ ಚಂದ್ರೇಗೌಡರು ಕಲ್ಕೆರೆ ಧನಂಜಯ್ ಅವರು ಕೃಷಿ ಸಮಾಜದ ನಿರ್ದೇಶಕರುಗಳು ಕೃಷಿ ಇಲಾಖೆಯ ತಾಂತ್ರಿಕ ಅಧಿಕಾರಿ ಮಹೇಶ್ ಸಹಾಯಕ ಕೃಷಿ ಅಧಿಕಾರಿಗಳಾದ ವಿಜಯ ಸವಣೂರು ರವರು ಉಪಸ್ಥಿತರಿದ್ದರು ಏನೆಲ್ಲ ಅಭಿವೃದ್ಧಿಗೆ ಕೈಕಲ್ಪ ನಾನು ಮಾಡಿ ತಾಲೂಕಿನ ಕೃಷಿ ಸಮಾಜ ಅಧ್ಯಕ್ಷ ಮಾಡಿದಂತ ನನ್ನ ಎಲ್ಲ ಸನ್ಮಿತ್ರ ನಿರ್ದೇಶಕರು ಮತ್ತು ಹಿರಿಯ ರಾಜಕಾರಣಿಗಳಿಗೂ ಮತ್ತು ನಮ್ಮ ಎಮ್ ಎಲ್ ಎ ಬಾಲಕೃಷ್ಣವ್ರಿಗೂ ರೇವಣ್ಣವ್ರಿಗೂ ಮತ್ತು ನಮ್ಮ ತಮ್ಮ ನಮ್ಮ ತಮ್ಮಾಜಿ ಎಲ್ಲರಿಗೂ ನಾನು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನನಗೆ ಏನು ಒಂದು ಅವಧಿಯನ್ನು ಫಿಕ್ಸ್ ಮಾಡಿಕೊಟ್ಟಿದ್ರು ಅವಧಿ ಒಳಗೆ ನಾನು ನನ್ನ ಎಲ್ಲ ಸಹೋದ್ಯೋಗಿಗಳನ್ನ ಇತರ ಡೈರೆಕ್ಟರ್ಗಳನ್ನೆಲ್ಲ ಜೊತೆಗೂಡಿಸ್ಕೊಂಡು ಈ ತಾಲೂಕಿನ ಬಗ್ಗೆ ರೈತರ ಕಷ್ಟ ಏನಿದೆ ಅನ್ನೋದ್ರ ಬಗ್ಗೆ ಅರಿವನ್ನು ಮೂಡಿಸ್ಕೊಂಡು ರೈತರಿಗೆ ಏನು ಸವಲತ್ತುಗಳು ಎಲ್ಲ ಡಿಪಾರ್ಟ್ಮೆಂಟಿಗೆ ತಲುಪಬೇಕು ಅಂತ ಸಾವಿರ ತಲುಪಿಸ್ಕೊಂಡು ಎಲ್ಲರ ಸಹಕಾರದಿಂದ ನಾನು ಅವಧಿನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಇಲ್ಲ ಇಲ್ಲಿ ಮಾಗಿ ತಾಲೂಕಲ್ಲಿ ನಮ್ಮ ಸನ್ಮಾನ್ಯ ಮೂರ್ತನವರು ಚಂದ್ರೇಗೌರು ಧನಂಜಯರವರು ಜಯರಾಮಣ್ಣರವರು ಎಲ್ಲರೂ ಇನ್ನಿತರೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಜೈಶಂಕರನವರು ಶಂಕರನವ್ರು ಇಲ್ಲಿರ್ತಕ್ಕಂಥ ನನ್ನ ಎಲ್ಲ ಅಣ್ಣ ತಮ್ಮಂದಿರು ಇವತ್ತೆಲ್ಲ ಏನು ಸೇರಿ ನಮ್ಮ ನಾಯಕರುಗಳಾದಂಥ ಶಾಸಕರಾದಂಥ ಬಾಲಕೃಷ್ಣ ಅವರು ಮತ್ತು ಎಚ್ ಎಂ ರೇವನವರ ಒಂದು ಮಾರ್ಗದರ್ಶನ ತಾಲೂಕು ಕೃಷಿ ಸಮಾಜವು ವ್ಯವಸ್ಥಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ಬಳಸ್ಕೊಂಡಿದ್ದೇ ಆದಲ್ಲಿ ರೈತನ ಅನೇಕ ಕಷ್ಟಗಳಿಗೆ ಸಮಸ್ಯೆಗಳಿಗೆ ಸ್ಪಂದಿಸ್ಲಿಕ್ಕೆ ಇದೊಂದು ಉತ್ತಮವಾದಂಥ ಸಂಘಟನೆ ಇದೊಂದು ವೇದಿಕೆ ಇಂಥ ವೇದಿಕೆಯನ್ನು ಯಾವ ಚುನಾವಣೆ ಗಲಾಟೆಗಳಿಗೂ ಹೋಗದೆ ಅನ್ಯೋನ್ಯವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾದಂಥ ನೆಲೆಗಟ್ಟಿನಲ್ಲಿ ಒಂದು ಆಯ್ಕೆ ಮಾಡಿ ಅವಿರೋಧವಾದಂಥ ಆಯ್ಕೆ ಆಗಲಿ ಅಂತ ತಿಳುವಳಿಕೆಯನ್ನು ಕೊಟ್ಟಿದ್ದು ಅದೇ ರೀತಿ ಹದಿನೈದು ಜನದ ಅವಿರೋಧ ಚುನಾವಣೆಯೂ ಆಗಿತ್ತು ಈ ಐದು ಪದಾಧಿಕಾರಿಗಳ ಚುನಾವಣೆ ಇವತ್ತೇನು ನಿಗದಿಯಾಗಿತ್ತು ಇದರೊಳಗೂ ಕೂಡ ಎಲ್ಲರೂ ಪರಸ್ಪರ ಒಂದು ಒಮ್ಮತದಿಂದ ಐದು ಜನ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಖಜಾಂಚಿ ಜಿಲ್ಲಾ ಪ್ರತಿನಿಧಿ ಮತ್ತು ಪ್ರಧಾನ ಕಾರ್ಯದರ್ಶಿಯ ಹುದ್ದೆಗಳನ್ನು ಅನ್ಯೋನ್ಯವಾಗಿ ಆಯ್ಕೆ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ರೈತರು ಎಲ್ಲರೂ ಒಮ್ಮನಸ್ಸಿನ ಒಗ್ಗಟ್ಟಿನ ಸಂಕೇತ ಅಂತ ನಾನಾದರೂ ಕೂಡ ಪ್ರಾಮಾಣಿಕವಾಗಿ ಭಾವಿಸ್ತೇನೆ ಏನು ಕೃಷಿಗೆ ಸಂಬಂಧಪಟ್ಟಂಥ ಇಲ್ಲಿ ಕೃಷಿ ಆಗ್ಬೋದು ಅಥವಾ ತೋಟಗಾರಿಕೆ ಇಲಾಖೆ ಆಗ್ಬೋದು ಅರಣ್ಯವೂ ಕೂಡ ಸಾಮಾಜಿಕ ಅರಣ್ಯವೂ ಕೂಡ ಸ್ವಲ್ಪ ಇಲಾಖೆಯು ಕೂಡ ಒಳಪಟ್ಟಿರೋದ್ರಿಂದ ಎಲ್ಲ ಇಲಾಖೆಗಳ ಸಮನ್ವಯ ಮಾಡಿಕೊಂಡು ತಗೊಂಡು ಕರ್ಕೊಂಡು ಹೋಗ್ತಕ್ಕಂಥ ಹದಿನೈದು ಜನ ನಿರ್ದೇಶಕರುಗಳನ್ನು ಒಗ್ಗೂಡಿಸ್ಕೊಂಡು ಈ ಒಂದು ಇಲಾಖೆ ಇಲಾಖೆ ವತಿಯಿಂದ ಸಿಗ್ತಕ್ಕಂಥ ಅನುದಾನಗಳಾಗ್ಬೋದು ಅಥವಾ ರೈತರ ಕೃಷಿಗೆ ಸಂಬಂಧಪಟ್ಟಂಥ ಅನುದಾನಗಳಾಗ್ಬೋದು ತಂದು ವ್ಯವಸ್ಥಿತವಾಗಿ ತಾಲೂಕನ್ನು ಇನ್ನೊಂದು ಹೆಜ್ಜೆ ಮುಂದೆ ವ್ಯವಸಾಯ ಕ್ಷೇತ್ರದಲ್ಲಿ ಯಾವ ಹಂತವನ್ನು ತಲುಪಬೇಕೋ ಇವರೆಲ್ಲ ಶ್ರಮದಿಂದ ಹಂತವನ್ನು ತಲುಪಲಿ ತಾಲೂಕಿನ ರೈತರಿಗೆ ಇವರೆಲ್ಲರಿಂದ ಒಂದು ಒಳ್ಳೆಯ ಕಾಯಕಲ್ಪ ಸಿಗ್ಲಿ ಅಂತಕ್ಕಂಥದ್ದು ನನ್ನ ಅಭ್ಯಾಸ ಕೃಷಿಕ ಸಮಾಜಕ್ಕೆ ಇಲ್ಲಿವರೆಗೂ ಒಂದು ಕಟ್ಟಡ ಇಲ್ಲ ಸರ್ ಅದ್ರ ಬಗ್ಗೆ ಏನಾದರೂ ಚಿಂತೆ ಇದೆಯಾ ಸರ್ ಈಗ ಸೀ ಏನು ನಾವು ಜಾಗ ನಿಂತಿದ್ದೀವಿ ಈ ಜಾಗ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ಬಹು ದೊಡ್ಡ ಜಾಗ ಇದ್ದರೂ ಕೂಡ ಇಲಾಖೆಗೆ ಬೇಕಾದಂಥ ಕಟ್ಟಡ ಸರಿಯಾದಂಥ ಕಟ್ಟಡ ಇಲ್ಲ ಅನ್ನೋಂಥದ್ದು ನಮ್ಮ ಎಲ್ಲರ ತಿಳುವಳಿಕೆ ಕೂಡ ಇದೊಂದು ಬಾಲಕೃಷ್ಣ ಅವರು ಚೆಲುವರಾಯ ಅವ್ರನ್ನ ಹಿಡಿದು ಕನಿಷ್ಠ ನಾಲ್ಕು ಅಥವಾ ಐದು ಕೋಟಿ ಇದೊಂದು ಹೊಸ ಕಟ್ಟಡವನ್ನು ಮಾಡಬೇಕು ಅಂತ ಏನು ಅಂದ್ಕೊಂಡಿದ್ದಾರೆ ಈ ಕಟ್ಟಡದಲ್ಲಿ ಕೃಷಿ ಸಮಾಜದ ಕಾರ್ಯ ಚಟುವಟಿಕೆಗೂ ಬೇಕಾಗ್ತಕ್ಕಂಥ ಒಂದು ಕಚೇರಿಯನ್ನು ಇಲ್ಲೇ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ತಿಳುವಳಿಕೆ ಮಾಡಬಾಳ್ನಲ್ಲಿ ರೈತ ಸಂಪರ್ಕ ಕೇಂದ್ರ ಮಾಗಡಿಲೇ ಮಾಡಬೇಕು ಅದು ಎರಡು ಏನು ಮಂಜೂರಾಗಿ ಕಾರ್ಯ ಪ್ರಾರಂಭವಾದ ಹಂತದಲ್ಲಿದೆ ಈಗ ಅದಿಲ್ಲಿ ಬಂದಿದ್ದರೆ ಎಲ್ಲವೂ ಒಂದೇ ಹತ್ರ ಕೃಷಿ ಸಮಾಜ ಕೃಷಿ ಸಮಾಜ ಉಪನಿರ್ದೇಶಕರ ಕಚೇರಿ ರೈತ ಸಂಪರ್ಕ ಕೇಂದ್ರಗಳು ಎರಡು ಮಾಡಬಾಳು ಮತ್ತು ಕಸ್ಬಾ ಇಲ್ಲಿ ಆಗಿದ್ದರೆ ಭಾಳ ಚೆನ್ನಾಗಿರ್ತಿತ್ತು ಅಂತ ಯಾಕೆಂದರೆ ಎಲ್ಲರೂ ಬೇರೆ ಎಲ್ಲ ಕೆಲಸಕ್ಕೆ ಬಂದಂಥವ್ರು ಮಾಗಡಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಇಲ್ಲಿ ಅನುಕೂಲ ಆಗೋದು ಆದರೆ ಕೆಲವರು ಮಾಡಬಾಳ್ನಲ್ಲೇ ಆಗಬೇಕು ಅನ್ನೋಂಥ ಒಂದು ಮಾಡಬಾಳು ಕೂಡ ಒಂದು ಹೋಬಳಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಅಲ್ಲೇ ಮಾಡಿ ಅನ್ನೋಂಥ ಆಟಕ್ಕೆ ಬಿದ್ದಿದ್ರಿಂದ ಈಗ ಇದಕ್ಕೆ ಒಂದು ಸ್ವಲ್ಪ ಹಿನ್ನಡೆ ಐತಿ ಕಚೇರಿ ಇಲ್ಲ ಅಂತ ಅಂದರೆ ಅದು ಎರಡು ಎರಡುವರೆ ಕೋಟಿ ಈಗಾಗಲೇ ಇದ್ದಂಥದ್ದು ಪ್ರಾರಂಭ ಮಾಡಬೇಕಾಗಿತ್ತು ಆದರೂ ಅವರು ಮಾನ್ಯ ಸಚಿವರು ಕೃಷಿ ಇಲಾಖೆ ಏನಿದೆ ಕರ್ನಾಟಕ ರಾಜ್ಯ ಸರ್ಕಾರ ಖಂಡಿತವಾಗ್ಲೂ ಅವರಿಂದ ಆ ನಂಬಿಕೆ ನನಗಿದೆ ಶಾಸಕರಿಂದ ಮತ್ತು ರೇವಣ್ಣವರ ಒತ್ತಡದಿಂದ ಒಂದು ಐದು ಕೋಟಿಯ ಕಟ್ಟಡ ಬಂದು ಅದರೊಳಗೆ ಇವರು ಕೆಲಸವನ್ನು ಮಾಡೇ ಮಾಡ್ತಾರೆ ಈ ಐದು ವರ್ಷದ ಅದು ಆಗ್ತದೆ ಅನ್ನೋಂಥ ನಂಬಿಕೆ ನನಗಿದೆ ಸರ್ ಓಕೆ ಸರ್ ಥ್ಯಾಂಕ್ ಯು ಸರ್